ಸರ್, ನಾವು ಡಾಕ್ಟರ್ CN Manjunath sir ಅವರ ಆಫೀಸಿಂದ ಕಾಲ್ ಮಾಡ್ತಿರೋದು.
ಹೇಳಿ ಮೇಡಮ್.
ಈ ಸರಿ ಡಾಕ್ಟ್ರು ಬೆಂಗಳೂರು ಗ್ರಾಮಾಂತರದಿಂದ BJP ಅಭ್ಯರ್ಥಿಯಾಗಿ ನಿಂತಿದ್ದಾರೆ.
ಹ್ಞೂ.
ದಯವಿಟ್ಟು ನಿಮ್ಮ ಬೆಂಬಲ ಸಹಕಾರ ಇರಬೇಕು ಸರ್ ಅವ್ರ ಮೇಲೆ.
ಏನು ಕಾರಣಕ್ಕೆ?
ಹಾಂ ಸರ್.
ಏನು ಕಾರಣಕ್ಕೆ ಬೆಂಬಲ?
ಹಾಂ, ಇದು ಅವರು ಹಾಸ್ಪಿಟಲಲ್ಲಿ ತುಂಬ ಪೇಷಂಟ್ಗೆಲ್ಲ ಅವ್ರು ತುಂಬ ಒಳ್ಳೆ ಸರ್.
ಯಾವ ಹಾಸ್ಪಿಟ್ಲಲ್ಲಿ? ಯಾವ ಹಾಸ್ಪಿಟ್ಲಲ್ಲಿ?
ಜಯದೇವ ಹಾಸ್ಪಿಟಲ್.
ಹಾಸ್ಪಿಟಲ್ ಕಟ್ತೋರು ಯಾರು?
ಸರ್?
ಹಾಸ್ಪಿಟಲ್ ಕಟ್ತೋರು ಯಾರು ಜಯದೇವ್ ಹಾಸ್ಪಿಟಲ್ನ?
ಜಯದೇವ್ ಹಾಸ್ಪಿಟಲ್ ಅವರು ಡೈರೆಕ್ಟರ್ ಆಗಿದ್ದರು sir, doctor CN Manjunath sir ಅವರು.
sir. ಹ್ಞೂ,
ಹಾಂ, ಡೈರೆಕ್ಟರ್ ಆಗಿ ತುಂಬ ಸೇವೆ ಮಾಡಿದ್ದಾರೆ ಸರ್.
ಡೈರೆಕ್ಟ್ರಾಗಿ ಸಂಬಳ ತಗೊಳ್ಳಿಲ್ವಾ?
ಹಲೋ.
ಸಂಬಳ ತಗೊಳ್ಳಿಲ್ವೇನ್ರಿ ಅವರು? ಫ್ರೀ ಮಾಡವ್ರಾ?
ಇಲ್ಲ ಇಲ್ಲ ಸರ್, ಸಂಬಳ ತಗೊಂಡ್ರು ಸಹ ವೈದ್ಯ ವೃತ್ತಿ ಒಂದು ಶ್ರೇಷ್ಠವಾದ ವೃತ್ತಿ ಅಲ್ವಾ?
ಹೌದು, ವೇಸ್ಟ್ ವೃತ್ತಿನೇ.
ಅವರು ಅಂತ ಹೆಸರು ಎಲ್ಲ.
ಅದನ್ನ ದುಡ್ಡು ಈಗ ಮಂಡ್ಯದಲ್ಲಿ ಒಬ್ಬರು ಸಂಕ್ರೇಗೌಡ್ರು ಅಂತ ಅವ್ರೆ, 2 ರೂಪಾಯಿ ತಗೊಂಡು ಸೇವೆ ಮಾಡ್ತಾವ್ರೆ.
ಹಾಂ ಹಾಂ. ಹಾಂ.
ಇವ್ರ ಕನ್ಸಲ್ಟೇಷನ್ ಫೀಸ್ ಎಷ್ಟು? ಇವ್ರ ಕನ್ಸಲ್ಟೇಷನ್ ಫೀಸ್ ಎಷ್ಟು?
ಡಾಕ್ಟ್ರದಾ? ಬೇರೆ ಕಂಪೇರ್ ಮಾಡಿದ್ರೆ ಇವ್ರದ್ದು ಕಡಿಮೆ ಇದೆ ಸರ್.
ಎಷ್ಟಿದೆ? ಈಗ ಸಂಕ್ರೇಗೌಡರು ಮಂಡ್ಯದಲ್ಲಿ 2 ರೂಪಾಯಿ ತಗೋತಾರೆ.
ಅಲ್ಲ ಸರ್, ಇವಾಗ ಹಲವಾರು ಡಾಕ್ಟರ್ ಕೆಲವೇ ಹೆಸರು ಎಲ್ಲರಿಗೂ ಪರಿಚಯ ಇರುತ್ತೆ.
ಹ್ಞೂ.
ಇಲ್ಲಿ ಹಾರ್ಟ್ ಇದು ಇದರಲ್ಲಿ ಸ್ಪೆಷಲಿಸ್ಟಲ್ಲಿ ನಾವು.
ಅದೇ ಸಂಕ್ರೇಗೌಡರು ಸ್ಕಿನ್ ಸ್ಪೆಷಲಿಸ್ಟು,
ಹಾಂ ಸರ್, ಇಡಿ. ಓಕೆ.
ಓಕೆನಾ?
ಹಾಂ.
ಈಗ ಒಂದು ದೇಹದಲ್ಲಿ ಹೃದಯ ಹೇಗೋ ಚರ್ಮ ಎಲ್ಲ ದೇಹದ ಅಂಗಾಂಗಗಳೆಲ್ಲವೂ ಇಂಪಾರ್ಟೆಂಟೇ.
ಹೌದು, ಹಾಂ ಸರ್.
ಹೃದಯನೇ ಒಂದು ಇಂಪಾರ್ಟೆಂಟು ಅಂತ ಏನಿಲ್ಲ.
ಹೌದು.
ಸ್ಕಿನ್ನು ಸಮಸ್ಯೆ ಆದರೆ ದೇಹದ ಇದು ಇರೋ ಭಾಗಕ್ಕೆಲ್ಲ ಸಮಸ್ಯೆ ಆಯ್ತದೆ.
ಹೌದು.
Skin main important. ಈಗ ಮಂಡ್ಯದಲ್ಲಿರ್ತಕ್ಕಂಥ ಸ್ಕಿನ್ ಡಾಕ್ಟ್ರು ಸಂಕ್ರೇಗೌಡರು 2 ರೂಪಾಯಿ ತಗೊಂಡು ಸೇವೆ ಮಾಡ್ತಾವ್ರೆ ಜನರ.
ಹೌದು. ಓಕೆ
ಇವ್ರ ಕನ್ಸಲ್ಟೇಷನ್ ಫೀಸ್ ಎಷ್ಟು?
ಸರ್, ಅವ್ರು ಸೇವೆ ಮಾಡ್ತಾರೆ, ಅವ್ರು ಗ್ರೇಟ್, ನಾವು ಒಪ್ಕೋತೀವಿ. ಅವ್ರ ಥರನೇ ಇವರು ಸಹ ಗ್ರೇಟೇ. ಇವರು ಸಹ ಅಂಥ ಸರ್ವಿಸ್ ಮಾಡಿರೋದಕ್ಕೆ ಇವತ್ತು ಸಹ ಜನ ಅವರಿಗೆ ಅಂತ ಒಂದು ಹ್ಞೂ.
ಈಗ ಸಂಕ್ರೇಗೌಡರು ಇದ್ದಾರಲ್ವಾ, ಅವ್ರ ಆಸ್ತಿ ಗೊತ್ತಾ ನಿಮಗೆ ಎಷ್ಟು ಅಂತ?
ಇಲ್ಲ ಸರ್, ಗೊತ್ತಿಲ್ಲ.
ಹಾಂ, ಉಚಿತವಾಗಿ ಸೇವೆ ಮಾಡಿದವ್ರು ಹೆಂಗೆ 100 ಕೋಟಿ ರೂಪಾಯಿನ ಆಸ್ತಿ ಬರುತ್ತೆ ಗೊತ್ತಾ? ಮಂಜುನಾಥ್ ಅವ್ರದ್ದು ಆಸ್ತಿ ಎಷ್ಟು ಘೋಷಣೆ ಮಾಡ್ಕೊಂಡವ್ರೆ ಅಂತ?
ಅವರ ಒಂದು ಹಿಂದಿನ ಆಸ್ತಿ ಅವರ ಪೂರ್ವಾರ್ಜಿತ ಆಸ್ತಿ.
ಯಾವ್ದು ಪಿತ್ರಾರ್ಜಿತನಾ?
ಹಾಂ, ಪಿತ್ರಾರ್ಜಿತ ಆಸ್ತಿ ಇರ್ಬೋದು.
ಹೌದಾ?
ಹೌದು ಹೌದು ಸರ್.
ಏನಾಗಿದ್ರು ಅವ್ರ ತಂದೆ ಗೊತ್ತಾ ನಿಮಗೆ?
ಸರ್, ಇವಾಗ ನಾವು ಆ್ಯಕ್ಚುಲಿ ಅವರು ಎಲೆಕ್ಷನಿಗೆ ನಿಂತಿದ್ದಾರೆ, ನಾವು ವೋಟ್ ಮಾಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ಳೋದಷ್ಟೇ ನಮ್ಮ
ಅದೇ ಈಗ ಸಪೋರ್ಟ್ ಮಾಡ್ಬೇಕಾದ್ರೆ ಒಂದು ಜಿನಿಯನ್ ರೀಸನ್ ಬೇಕಲ್ಲ ಮೇಡಮ್.
ಇಷ್ಟ ಇದೆ, ಜೆನ್ಯೂನ್ ರೀಸನ್ ಇದೆ.
ಹ್ಞೂ, ಅಲ್ವಾ?
ಹೌದು, ಡಾಕ್ಟರ್ಸ್.
ಈಗ ಜಯದೇವ್ ಹಾಸ್ಪಿಟ್ಲು ಮೊದಲು ಎಲ್ಲಿತ್ತು ಗೊತ್ತಾ? ಬನ್ನೇರುಘಟ್ಟ ರೋಡ್ಗೆ ಇರೋಕ್ಕಿಂತ ಮೊದಲು ಎಲ್ಲಿತ್ತು ಗೊತ್ತಾ?
ಹಾಂ ಸರ್, ಗೊತ್ತು. ಹೌದು.
ಗೊತ್ತಾ ಎಲ್ಲಿತ್ತು ಅಂತ?
ಹಾಂ, ಹೇಳಿ ಸರ್, ನೀವು ಹೇಳಿ ಸರ್, ಎಲ್ಲಿತ್ತು?
ಎಲ್ಲಿತ್ತು ನೀವು ಹೇಳ್ರಿ.
ಅಲ್ಲ, ನಿಮಗೆ ಗೊತ್ತಿದೆಯಲ್ಲ, ಹೇಳಿ. Okay sir.
Victoria hospital campus ಒಳಗಡೆ ಜಯದೇವ್ ಹಾಸ್ಪಿಟಲ್ ಇತ್ತು.
ಓಕೆ.
ಅದನ್ನ ಬನ್ನೇರ್ಘಟ್ಟ ರೋಡ್ಗೆ ಶಿಫ್ಟ್ ಮಾಡಿ ಬಿಲ್ಡಿಂಗ್ ಕಟ್ಟಿ ಅದನ್ನೆಲ್ಲ ಭಾಳ ಇಂಪ್ರೂವ್ಮೆಂಟ್ ಮಾಡಿದವರು ಡಾಕ್ಟರ್ ಎನ್ ಪ್ರಭುದೇವ್ ಅಂತ. ಹೆಸರು ಕೇಳಿದ್ದೀರಾ?
ಹಾಂ, ಹೌದು, ಕೇಳಿದೆ. ಹಾಂ.
ಹೌದಾ? ಎಲ್ಲಿ ಕೇಳಿದ್ದೀರಿ?
ಹಾಂ ಸರ್, ಈಗ ಒಂದು ಎಕ್ಸಾಂಪಲ್ಲು ಇವಾಗ.
ಕೇಳಿಸ್ಕೊಳ್ಳಿ.
ಹಾಂ, ಹೇಳಿ ಸರ್.
ಕೇಳಿಸ್ಕೊಳ್ಳಿ, ಡಾಕ್ಟರ್ ಎನ್ ಪ್ರಭುದೇವ್ ಅವರು ಅದನ್ನು ಶಿಫ್ಟ್ ಮಾಡಿ ಬಿಲ್ಡಿಂಗ್ ಕಟ್ಟಿ ತುಂಬ ಸರ್ವಿಸನ್ನು ಮಾಡವ್ರೆ.
ಹಾಂ ಹಾಂ.
ಆಗ್ಬೋದಾ?
ಹಾಂ, ಆಯ್ತು ಸರ್.
ಅವ್ರಿಗೆ ಮಂಜುನಾಥ್ ಅವ್ರು ಏನು ಮಾಡಿದ್ರು ಗೊತ್ತಿದೆಯಾ ನಿಮಗೆ?
ಗೊತ್ತಿಲ್ಲ.
ಜಯದೇವ್, ಈಗ ಜಯದೇವ್ ಹಾಸ್ಪಿಟಲನ್ನು ವಿಕ್ಟೋರಿಯಾ ಹಾಸ್ಪಿಟಲ್ ಕ್ಯಾಂಪಸ್ಸಿಂದ ಬನ್ನೇರುಘಟ್ಟ ರೋಡ್ ಶಿಫ್ಟ್ ಮಾಡಿ ಬಿಲ್ಡಿಂಗ್ಗಳು ಕಟ್ಟಿಸಿ ಬೇರೆ ಬೇರೆ ಥರದ ಈಗ ಏನು ಹೇಳಿದ್ರಲ್ಲ, ಅವರು ಡೈರೆಕ್ಟರ್ ಆಗಿ ತುಂಬ ಸೇವೆ ಮಾಡಿದ್ದಾರೆ.
ಹಾಂ. ಹಾಂ.
ಅವ್ರ ಹೆಸರು ಒಡೆದು ನೋಡಿ ನೆಟ್ಟಲ್ಲಿ, ಏಷ್ಯಾದಲ್ಲೇ 4ನೇ ಡಾಕ್ಟ್ರು ಹೃದಯ ಶಸ್ತ್ರಚಿಕಿತ್ಸೆ ಮಾಡೋದ್ರಲ್ಲಿ ಫಸ್ಟ್ ಎಕ್ಸ್ಪರ್ಟ್ ಅವರು, MD ಆಗಿದ್ದವರು.
ಹಾಂ. ಹೌದು. ಹಾಂ ಹಾಂ, ಇಲ್ಲ ಸರ್, ಗೊತ್ತಿಲ್ಲ.
ಮತ್ತೆ ತಿಳ್ಕೊಂಡು ಫೋನ್ ಮಾಡಿ ದಯಮಾಡಿ, ಸುಮ್ಮನೆ ಹಂಗೆಲ್ಲ ಪ್ರಚಾರ ಮಾಡಬೇಡಿ.